ಪ್ರತಿಯೊಂದು ದೇವಸ್ಥಾನಕ್ಕೂ ಅದರದ್ದೇ ಆದಂತಹ ತನ್ನದೇ ಆದ ಇತಿಹಾಸ ಇದೆ, ಭವ್ಯತೆ ಇದೆ, ಸಂಪ್ರದಾಯ ಇದೆ, ಪರಂಪರೆ ಇದೆ. ಒಂದೊಂದು ದೇವಸ್ಥಾನ ಒಂದೊಂದು ರೀತಿಯಲ್ಲಿ ವಿಶೇಷವಾದ ಮಹತ್ವವನ್ನು ಪಡೆದುಕೊಂಡಿದೆ. ಬೇರೆ ಕಡೆ ಇರೋ ಎಲ್ಲ ಶಂಭುಲಿಂಗೇಶ್ವರನ ದೇವಸ್ಥಾನ ಹೆಸರು ಶಂಭುಲಿಂಗೇಶ್ವರ, ಊರಿನ ಹೆಸರು ಬೇರೆ. ಆದ್ರೆ ಇಲ್ಲೇನು ಅಂತಂದ್ರೆ ಗುಡಿ ಹೆಸರು ಶಂಭುಲಿಂಗೇಶ್ವರ, ಊರಿನ ಹೆಸರು ಶಂಭುದೇವನಪುರ. ಎರಡೂ ಶಂಭು ಇರುವಂತಹ ವಿಶೇಷವಾದದ್ದು ಅಂತಂದ್ರೆ ಅದು ಶಂಭುದೇವನಪುರ ಶಂಭುಲಿಂಗೇಶ್ವರ ಅಂತಕ್ಕಂತಹದ್ದು ಊರಿನ ಜನತೆಗೆ ಒಂದು ವಿಶೇಷವಾದಂತಹ ಸಂಗತಿಯಾಗಿದೆ. ಮನುಷ್ಯನ ಜೀವನದಲ್ಲಿ ಸುಧಾರಣೆಯನ್ನ ಕಂಡುಕೊಳ್ಳಲಿಕ್ಕೆ, ಉನ್ನತ ಮಾರ್ಗದಲ್ಲಿ ನಡೀಲಿಕ್ಕೆ ಬೇಕಾದಂತಹ ಮೌಲಿಕವಾದಂತಹ ಮಾತುಗಳನ್ನ ಹೇಳಿದ್ದಾರೆ. ಇವತ್ತು ಈ ಗ್ರಾಮದಲ್ಲಿ ಗ್ರಾಮ ದೇವತೆಯಾದಂತಹ ಶಂಭುಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಶಿಖರದ ನಿರ್ಮಾಣ ಮಾಡಿ, ಕಲಶಾರೋಹಣ ಮಾಡಿ ಸಂರಕ್ಷಣೆ ಮಾಡಿರುವಂತಹ ಶುಭಾವಸರ ಇದು. ಪ್ರಸಿದ್ಧವಾದಂತಹ ಮನೆ ದೇವರಾಗಿರುವಂತಹ ಗುಡಿಗಳಲ್ಲಿ ಶಂಭುಲಿಂಗೇಶ್ವರ ಕೂಡ ಒಂದು.
ಅದು ಚಿಲಕವಾಡಿಯಲ್ಲಿದೆ, ನಿಮ್ಮ ಪಕ್ಕದ ಆಲ್ಗೂರ್ನಲ್ಲಿದೆ, ಇಲ್ಲಿದೆ. ಪ್ರತಿಯೊಂದು ಗ್ರಾಮದಲ್ಲಿರುವಂತಹ ಶಂಭುಲಿಂಗೇಶ್ವರ ದೇವಸ್ಥಾನಕ್ಕೂ ಕೂಡ ಬೇರೆ ಬೇರೆ ಗ್ರಾಮಗಳ ಭಕ್ತಾದಿಗಳು ಅದನ್ನ ಮನೆ ದೇವರಾಗಿ ಗೌರವಿಸಿ ಅಲ್ಲಿಗೆ ಅವರ ಶ್ರದ್ಧಾ ಭಕ್ತಿಗಳನ್ನ ಸಲ್ಲಿಸ್ತಾ ಇರ್ತಕ್ಕಂಥದ್ದನ್ನ ಗಮನಿಸ್ತೇವೆ. ನಂಜನಗೂಡು ದೇವಸ್ಥಾನ ಹೋಗ್ಬೋದು, ಬೇಲೂರು ಹೋಗ್ಬೋದು, ಹಳೆಬೀಡಿಗೆ ಹೋಗ್ಬೋದು, ಅಲ್ಲಿ ಕಲಾ ಸೇವೆಗೆ ಒಂದು ಮಂಟಪ ಇದೆ. ಒಬ್ಬ ವ್ಯಕ್ತಿ ಕಲಾವಿದನಾದ್ರೆ, ಸಂಗೀತವನ್ನು ಕಲಿತ್ರೆ, ನೃತ್ಯವನ್ನು ಕಲಿತ್ರೆ, ಯಾವುದರಲ್ಲೂ ಪರಿಣತನಾದ್ರೆ, ಈಗ ಆರಂಗೇಟ್ರಂ ಮಾಡ್ತಾರೆ, ರಂಗಪ್ರವೇಶ ಅಂತ ಮಾಡ್ತಾರೆ, ನಿಮ್ಗೆ ಗೊತ್ತಿದೆ. ಅದನ್ನ ಮಾಡ್ಲಿಕ್ಕೆ ಮುಂಚೆ ಅವತ್ತು ಆರಂಗೇಟ್ರಂ ರಂಗಪ್ರವೇಶ ಎಲ್ಲಾಗ್ತಿತ್ತು ಅಂದ್ರೆ ದೇವ್ರ ಸನ್ನಿಧಿನಲ್ಲೇ ಆಗ್ತಿತ್ತು. ಕಲೆ ಅಂತನ್ನುವುದು ಮನುಷ್ಯನ ಒಂದು ಅವಿಭಾಜ್ಯವಾದಂತಹ ಸಂಗತಿ. ಅದು ಭಗವಂತನ ಕೃಪೆಯಿಂದ ಬಂದಿರತಕ್ಕಂತಹದ್ದು, ಅದು ಭಗವಂತನಿಗೆ ಸಮರ್ಪಣೆ ಮಾಡ್ತಕ್ಕಂತಹದ್ದು. ಅದರಿಂದ ಅದನ್ನ ವ್ಯಕ್ತಿ ತನ್ನ ವೈಯಕ್ತಿಕ ಪ್ರದರ್ಶನಕ್ಕಾಗಿ ಬಳಸ್ತೇನೆ, ಅದನ್ನ ಭಗವಂತನಿಗೆ ಸಮರ್ಪಣೆ ಮಾಡಿದ್ರೆ ಅದರ ಶ್ರೇಷ್ಠತೆ ಬರುತ್ತೆ ಅಂತಕ್ಕಂತಹದ್ದು ಭಾರತೀಯರ ನಂಬಿಕೆ ಆಗಿತ್ತು. ಹಾಗಾಗಿ ಅಲ್ಲಿ ಸಂಗೀತ ಸೇವೆಯನ್ನು ಸಮರ್ಪಿಸುವಂತಹ, ನೃತ್ಯ ಸೇವೆಯನ್ನು ಮಾಡುವಂತಹ, ನೀವು ಪ್ರಾಚೀನವಾದ ದೇವಸ್ಥಾನಕ್ಕೆ ಹೋದರೆ ದೇವಸ್ಥಾನದ ಸುತ್ತ ನೃತ್ಯ ಬೀದಿಯ ಚಿತ್ರಗಳೇ ಇರುತ್ತೆ. ಅದೆಲ್ಲ ದೇವಸ್ಥಾನದಲ್ಲೇ ನಡೀತಾ ಇದ್ದಂತಹ ಕಾರ್ಯಕ್ರಮಗಳು.
ಯಾರೆಲ್ಲ ಡೈರೆಕ್ಟರ್ ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ಅದರಿಂದ ಕಾರ್ಯಕ್ರಮ ನಡೀತಾ ಇದೆ. ಪರಮ ಪೂಜ್ಯ ಜಗದ್ಗುರುಗಳ ಅಮೃತದಿಂದ ಉದ್ಘಾಟನೆ ಮಾಡಬೇಕು ಅಂತ ಈಗಾಗಲೇ ನಾವು ತೀರ್ಮಾನ ಮಾಡಿದ್ವಿ. ಆ ಸಂದರ್ಭದಲ್ಲಿ ಎಲ್ಲರೂ ಬಂದು ಭಾಗಿಯಾಗಿ ಭಾಗಿಯಾಗಿ ದೊಡ್ಡ ಪ್ರಮಾಣದಲ್ಲಿ ಆ ಕಟ್ಟಡ ಉದ್ಘಾಟನೆ ಮಾಡಬೇಕು ಅನ್ನೋ ಮಾತನ್ನ ಈ ಸಂದರ್ಭ ಹೇಳ್ತಾ, ಇಂಥ ಕಾರ್ಯಕ್ರಮ ಮೇಲಿಂದ ಮೇಲೆ ಆಗಿ ಪರಮ ಪೂಜ್ಯ ಜಗದ್ಗುರು ಅವರ ಆಶೀರ್ವಾದಗಳು ನಿಮ್ಮ ನಿಮ್ಮ ಗ್ರಾಮಕ್ಕೆ, ನಿಮ್ಮ ಜನಕ್ಕೆ ಬಹಳ ಆಶೀರ್ವಾದ ಸಿಕ್ಕುತ್ತೆ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ. ಆ ರೀತಿಯಾಗಿ ಮೂರನೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವಿ. ಬಹುಶಃ ಎಲ್ಲರೂ ಮಾತನಾಡಿದ್ದಾರೆ. ಏನು ಪ್ರಥಮವಾಗಿ ನುಡಿನಮನ ಸಲ್ಲಿಸಿದಂತ ಏನು ಮೃಗಮೃಷಿಗಳವರು ಸವಿಸ್ತಾರ ಮಾತನಾಡಿದ್ದಾರೆ. ಅದ್ರ ಬಗ್ಗೆ ನಾನೇನು ಮಾತನಾಡಕ್ ಹೋಗಲ್ಲ. ಎಲ್ಲರೂ ಮಾತನಾಡೋದು ಏನು ಅಂತಂದ್ರೆ ಭಕ್ತಿಯ ಭಕ್ತಿಯ ಬಗ್ಗೆ ಮಾತನಾಡಿದ್ರು, ಭಗವಂತನ ಕೃಪೆಯ ಬಗ್ಗೆ ಮಾತನಾಡಿದ್ರು. ಒಂದ ಎರಡು ಕಥೆಯನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೀನಿ. ಯಾಕೆಂದ್ರೆ ಪ್ರಯೋಜನ ಇಲ್ಲ, ಮಾಡಿ ತೋರಿಸ್ಬೇಕು ಅನ್ನೋ ರೀತಿಯಲ್ಲಿ ಪರಮಪೂಜ್ಯ ಜಗದ್ಗುರುಗಳು ಅಂತ ಕಾರ್ಯಕ್ರಮ ಮಾಡಿ ತೋರಿಸ್ತಾ ಇದ್ದಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಇಷ್ಟಪಡ್ತಾನೆ. ಎಲ್ಲರೂ ಅಷ್ಟೇ ದಾನ ಧರ್ಮ ಪರೋಪಕಾರಗಳನ್ನು ಮಾಡಬೇಕು. ದೇವಸ್ಥಾನ ಕಟ್ಬಿಟ್ಟು ಚಿತ್ತವಿಲ್ಲದ ಗುಡಿಯ ಸುತ್ತಿದರೆ ಫಲವೇನು, ಎತ್ತು ಕಾಣುವ ಸುತ್ತ ನಿತ್ಯ ಸುತ್ತಿ ಬಂದದ್ದು ಸರ್ವಜ್ಞ ಅನ್ನೋ ಸರ್ವಜ್ಞ ಒಂದು ಮಾತನ್ನು ಹೇಳ್ತಾನೆ. ಆ ಸರ್ವಜ್ಞನ ಮಾತನ್ನು ನೆನೆಸ್ಕೋಬೇಕಾಗ್ತದೆ. ನಾವೇನ್ ದೇವಸ್ಥಾನ ಕಟ್ಟಿ ಅಂತ ಬರೋ ಸುತ್ತು ಭಕ್ತಿ ಇಲ್ಲದೆ ಸುಮ್ಮನೆ ಆ ಪ್ರದಕ್ಷಿಣೆ ಮಾಡೋದ್ರ ಪ್ರಯೋಜನ ಇಲ್ಲ. ನಮ್ಗೆ ಅಲ್ಲಿ ಭಕ್ತಿ ಇರಬೇಕು, ಭಕ್ತಿ ಭಾವ ತುಂಬಿರ್ಬೇಕು. ಬಹುಶಃ ಬಹುಶಃ ನಾವೇನು ಜಗ ಗುರುಗಳು ಏನೇ ಹೇಳ್ಕೊಡ್ತಲ್ಲ ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ನಡಿಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಇಚ್ಛೆ ಅರ್ಥೇಶ್ವರದಲ್ಲಿ ಬಹಳ ಪಾಂಡಿತ್ಯ ಪಡೆದಂತೆ, ಪ್ರವೀಣತೆ ಮತ್ತೆ ಎಲ್ಲರೂ ಕೂಡ ಅವನೇ ಮೇಲಾಗಿದ್ದಂತೆ. ಆ ಸಂದರ್ಭದಲ್ಲಿ ಈಗ ಜನ ನಿಮ್ಗೆಲ್ಲ ತಿರುಪತಿಗೆ ಹೋಗ್ಬೋದು, ಇನ್ನೊಂದು ಜನ ದೇವಸ್ಥಾನಕ್ಕೆ ಹೋಗ್ಬೋದು, ಲಕ್ಷೋಪಲಕ್ಷ ಜನ ಹೋಗ್ತಾರೆ ಅಂತ ನೋಡಿದಾಗ ಆ ಮಹಾರಾಜ ಕೇಳ್ತಾರೆ, ಈ ಜನ ಹೋಗ್ತಾರಲ್ಲ ಎಲ್ಲಿ ಅಂದಾಗ ಇಲ್ಲೊಂದು ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಆ ದೇವಸ್ಥಾನಕ್ಕೆ ಹೋದ್ರೆ ಎಲ್ಲವೂ ಕೂಡ ಸರ್ವ ಸಿದ್ಧಿ ಆಗ್ತಿದೆ ಅಂತ ಜನಕ್ಕೆ ನಂಬಿಕೆ ಇದೆ, ಅದಕ್ಕೋಸ್ಕರ ಹೋಗ್ತಾರೆ ಅಂದಾಗ ಮಹಾರಾಜನಿಗೆ ಏನೋ ಅವನ ಅವನು ಏನ್ ದೊಡ್ಡ ಶ್ರೀಮಂತ ಇದ್ದಲ್ಲ, ಆ ಶ್ರೀಮಂತರ ಕೊಪ್ಪಿನಿಂದ ಯಾಕೆ ನಾವು ದೇವಸ್ಥಾನಕ್ಕೆ ಹೋಗ್ಬೇಕು, ನಾನೇ ಇಲ್ಲಿ ದೊಡ್ಡ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ನಾನೇ ಇಲ್ಲಿ ದೇವರನ್ನ ತಂದು ನಿಲ್ಸ್ಕೊಳ್ತೀನಿ ಅಂತೇಳಿ ದೊಡ್ಡ ಪ್ರಮಾಣದಲ್ಲಿ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾನೆ. ಆ ಸಂದರ್ಭದಲ್ಲಿ ಅವರು ಅಂದಾಜು ಬೇಡ್ತಾರೆ, ಪಾರ್ವತಿ ನಮ್ಮ ಯಜಮಾನರು ಹೋಗಕ್ ಆಗ್ತಾ ಇಲ್ಲ ನಡ್ಕೊಂಡು, ನೀವು ಯಾರು ಎತ್ಕೊಂಡು ಹೋಗಿ ನಮ್ಮ ಯಜಮಾನ ಸ್ನಾನ ಮಾಡ್ತೀನಿ ಅಂದಾಗ ಕೋಟ್ಯಾನ್ ಕೋಟಿ ಜನರಲ್ಲಿ ಯಾರು ಕೂಡ ಅವ್ರು ಎತ್ಕೊಂಡು ಸ್ನಾನ ಮಾಡ್ತಿಲ್ಲ. ಯಾವ ಒಬ್ಬೇ ಒಬ್ಬ ಭಕ್ತ ನನಗೆ ಏನಾದ್ರೂ ಆಗಲಿ ಅಂತ ಹೇಳಿ ಅವರ ಪರಮೇಶ್ವರನ ಏನು ಒಂದು ವಯಸ್ಸಾದಂತ ಇಬ್ಬರು ಗತಿ ಇರುವಂತ ಪರಮೇಶ್ವರನ ಎತ್ಕೊಂಡು ಹೋಗಿ ನದಿಯಲ್ಲಿ ಸ್ನಾನ ಮಾಡಿಸ್ತಂತೆ. ಆ ಸ್ನಾನ ಮಾಡಿಸಿದ ತಕ್ಷಣ ಪರಮೇಶ್ವರನು ಪ್ರತ್ಯಕ್ಷನಾಗಿ, ನೋಡಿ ಒಬ್ಬ ಮಾತ್ರ ಬರ್ತಾನೆ ಕೈಲಾಸಕ್ಕೆ ಅನ್ನೋ ಒಂದು ಮಾತನ್ನು ಹೇಳಿದ್ರೆ. ಯಾತಿಗೆ ಹೇಳ್ತೀನಿ ಅಂದ್ರೆ ದಾನ ಧರ್ಮ ಪರೋಪಕಾರ ಇದ್ದೇ ಅಂದ್ರೆ ನಂಗೆ ಎಷ್ಟೇ ಮಾಡಿದ್ರು ಕೂಡ ಅದು ನಶ್ವರ ಅನ್ನೋ ಒಂದು ಮಾತನ್ನ ಸಂದರ್ಭ. ಶಿವಮೂರ್ತಿಯವರು ನರಸಿಂಹಮೂರ್ತಿಯವರು ಸ್ಥಳವನ್ನು ತಗೊಂಡು ಆ ಸ್ಥಳಕ್ಕೆ ಶಿವನಂಜಪ್ಪನವರು ಬಹಳ ಎಲ್ಲರೂ ಸೇರಿಸಿ ಒಂದು ಒಂದಿಗೆಯನ್ನು ವಸೂಲು ಮಾಡಿ ಒಂದು ನಮ್ಮ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿದ್ರು. ಅದಕ್ಕೆ ಮೊದಲು ಕೊಟ್ಟವರೇ ಪುಟಬುದ್ಧಿಯವರು. ನಾನು ಈ ಸಂದರ್ಭದಲ್ಲಿ ಅವರಿಗೆ ಇಚ್ಛೆ ಪಡ್ತಾ ಇದ್ದೀನಿ. ಪ್ರಥಮವಾಗಿ ಐವತ್ತು ಸಾವಿರ ಕೊಟ್ಟವರು ನಮ್ಮ ಪುಟಬುದ್ಧಿಯವರ ಮಾತನ್ನ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೀನಿ. ಅಂತೆಯೇ ಶಿವನಂಜಪ್ಪನವರು ಅವ್ರ ಕೆಲಸ ಕಾರ್ಯಗಳೆಲ್ಲವನ್ನೂ ಬಿಟ್ಟು ನಮ್ಮ ವೀರಶೈವರಿಗಾಗಿ ಒಂದು ಸ್ಥಳ ಇದೆ ಅಂತ ಹೇಳಿ ಒಂದು ಸ್ಥಳವನ್ನ ನಿರ್ಮಾಣ ಮಾಡಿದ್ದು. ಬರೀ ನಮ್ಮ ಶಿವನಂಜಪ್ಪರಿಗೆ ಹೆಸರಲ್ಲ, ಈ ಗ್ರಾಮಕ್ಕೆ ಹೆಸರನ್ನು ಮಾತನ್ನ ಸಂದರ್ಭದಲ್ಲಿ ಇಚ್ಛೆ ಪಡ್ತಾ ಇದ್ದೀನಿ. ನನ್ನ ಕತೆ ಜ್ಞಾಪಕ ಆಯಿತು. ಏನು ಈಗ ಪ್ರಯಾಗದಲ್ಲಿ ದೊಡ್ಡ ಕಾರ್ಯಕ್ರಮ ಆಯ್ತು, ನಿಮಗೆಲ್ಲ ಗೊತ್ತಿರುವ ಹಾಗೆ ಕುಂಭಸ್ನಾನ ಆಯಿತು. ಆ ಕುಂಭಸ್ನಾನ ಆದ್ರೆ ಎಲ್ಲರೂ ಕೂಡ ಏನು ಶಿವನ ಸಾನ್ನಿಧ್ಯ ಚೇತನ ಅನ್ನೋ ರೀತಿಯಲ್ಲಿ ಕುಂಭದಲ್ಲಿ ಕೋಟ್ಯಾಂತರ ಕೋಟಿ ಜನ ಸ್ನಾನ ಮಾಡಿದ್ರು. ಆ ಸಂದರ್ಭದಲ್ಲಿ ಪಾರ್ವತಿ ಪರಮೇಶ್ವರರು ಮೇಲೆ ಹೋಯ್ತಾ ಇರೋ ಸಂದರ್ಭದಲ್ಲಿ ಪಾರ್ವತಿ ಕೇಳಿದಂತೆ, ಏನ್ ಸ್ವಾಮಿ ಇಷ್ಟು ಜನ ಸ್ನಾನ ಮಾಡ್ತದೆ, ಏನು ಈ ಕಾರಣ ಅಂದಾಗ ಪರಮೇಶ್ವರ ಹೇಳಿದಂತೆ, ಇವರೆಲ್ಲ ನಮ್ಮ ಕೈಲಾಸಕ್ಕೆ ಬರ್ತಾರೆ ಅಂದಾಗ ಪಾರ್ವತಿಗೆ ಆಶ್ಚರ್ಯ ಆಗುತ್ತದೆ. ಏನ್ ಸ್ವಾಮಿ ಈಗ ನಾವು ಕಾಮಾಗಿ ಕೈಲಾಸ ಈಗ ಇಷ್ಟು ಜನ ಎಲ್ಲ ಬಂದ್ರೆ ಏನ್ ಮಾಡೋದು ಅಂದಾಗ, ಯಾರು ಬರ್ತಾರ ಬಾ ನೀನ್ ತೋರಿಸಿ ಅಂತ ಹೇಳಿ ಅವರು ಇಬ್ರು ಕೂಡ ದಂಡೆಯ ಮೇಲೆ ಇಬ್ರು ಮುದುಕರ ವೇಷವನ್ನು ಧರಿಸಿ ಅವರ ಶಿವನಿಗೆ ಮೈಯೆಲ್ಲ ಕಟ್ಟಿ ಇಸ್ಬಿಟ್ಟಿರ್ತದೆ. ಆ ಪಾರ್ವತಿ ಪಕ್ಕದ ಹೆಣ್ಣು ಮುದುಕಿ